ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಬ್ರೋಕರ್ಗಳದ್ದೇ ಅಬ್ಬರ ಆರ್ಭಟ. ಈ ಬೋರ್ಡ್ ಅಲ್ಲಿ ರಾಜು ಪವಾರ್ ಅಲಿಯಾಸ್ ನಾತು ಪವಾರ್ದೇ ಅಸಲಿ ಆಟ. ಇಲ್ಲಿ ನಾಮಕಾವಸ್ಥೆಗಷ್ಟೇ ಅಧ್ಯಕ್ಷ, ವ್ಯವಸ್ಥಾಪಕ ನಿರ್ದೇಶಕ.
ಕರ್ನಾಟಕ ಸ್ಟೇಟ್ದು ಅಧ್ಯಕ್ಷರು ನಮ್ಮ ಜಯದೇವ್ ನಾಯಕ್ ಅದಾರ, ರಾಜು ಪವಾರ್ ಅದಾರ ಸಾಹೇಬ್ರೆ.
ಎಲ್ರನ್ನು ಮಕ್ಕರ್ ಮಾಡಿ ಲೂಟಿ ಮಾಡೋದೇ ಈತನ ಕಾಯಕ.
4-4 ಗಂಟೆವರೆಗೆ ಕುಂಡ್ರಿಸ್ಕೊಂಡು, ಒಬ್ಬ ಬೋಕಸ್ ದಲ್ಲಾಳಿ ಅವರಿಗೆ ಕುಂಡ್ರಿಸ್ಕೊಂಡು ನೀವು ಇದು ಮಾಡ್ತೀರಿ. ನಾವು ನಿಗಮನ್ನು ಲೂಟಿ ಮಾಡ್ಲಿಕ್ಕೆ ಬಿಡಂಗಿಲ್ಲ.
ಪವರ್ನ ಪವರ್ ಮುಂದೆ ಎಂಡಿ ರಾಜುದು ಕೇವಲ ಮೌನ. ಈತ ಹೇಳಿದವರೇ ಫಲಾನುಭವಿಗಳು. ಆತ ಸೂಚಿಸಿದವರಿಗಷ್ಟೇ ಸಾಲ, ಅನುದಾನ. ಎಂಡಿ ಚೇಂಬರ್ನಲ್ಲಿ ಸಿಟ್ಟಿಂಗು ಮೀಟಿಂಗ್ನಲ್ಲೇ busy power. Letter head misuse ಮಾಡಿಕೊಂಡು ಅಧಿಕಾರಿ ಸಿಬ್ಬಂದಿಗೆ ಟಾರ್ಚರ್. ತಾಂಡದಲ್ಲೊಬ್ಬ ಪವರ್ ಬ್ರೋಕರ್. ವೀಕ್ಷಿಸಿ ನಿಮ್ಮ ಜನತಾ ಟಿವಿಯಲ್ಲಿ.